ಪ್ರತಿ ವರ್ಷ ಯುಗಾದಿ ಮತ್ತು ರಂಜಾನ್ ಹಬ್ಬಕ್ಕೆ ತಿಮ್ಮರಾವತನಹಳ್ಳಿ TM ಜಯರಾಮರೆಡ್ಡಿಯವರು ಮುಸ್ಲಿಂ ಬಾಂಧವರಿಗೆ ಹಾಗೆ ನಮ್ಮ ವಾಟರ್ ಮ್ಯಾನ್ಗಳಿಗೆ ಮತ್ತು ಎಲ್ಲ ಸಮಸ್ತ ಜನತೆಗೂ ಯಾರೇ ಬಡವರಂತ ಗೊತ್ತಾದರೆ ಅವ್ರಿಗೆ ಆಹಾರ ಕಿಟ್ಗಳನ್ನು ನೀಡುತ್ತಾರೆ. ಅದೇ ರೀತಿ ಈ ವರ್ಷ ಕೂಡ ನೀಡಿದ್ದಾರೆ.
ಈ ದಿನ ಯುಗಾದಿ ಹಬ್ಬ, ರಂಜಾನ್ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಈ ದಿನ ತಿಮ್ರಾವತನಹಳ್ಳಿ ಗ್ರಾಮದಲ್ಲಿ, ತಿಮ್ರಾವತನಹಳ್ಳಿ ಪಂಚಾಯಿತಿಯಲ್ಲಿ, ಈ ಗ್ರಾಮದಲ್ಲಿ ಮುಸ್ಲಿಮ್ಸ್ ಬಾಂಧವರು ಹೆಚ್ಚಾಗಿರುವುದರಿಂದ ಮತ್ತು ನಮ್ಮ ಪಂಚಾಯಿತಿ ಜಲಗಾರರು ಉತ್ತಮ ಸೇವೆ ಮಾಡಿದ್ದಾರೆ. ಈ ಬೇಸಿಗೆ ಕಾಲದಲ್ಲಿ ಯಾವ ಊರಲ್ಲಿ ಏನು ತೊಂದರೆ ಇಲ್ಲದೆ, ತೊಂದರೆ ಏನಾದರೂ ಆದರೂ ವಿತಿನ್ 6 ಅವರ್ಸ್, 6 ಗಂಟೆಯಲ್ಲಿ ಮತ್ತೆ ಅದು ರೀಕಲೆಕ್ಷನ್ ಮಾಡಿ ಓಪನ್ ಮಾಡಿ ನೀರು ಬಿಟ್ಟಿದ್ದಾರೆ. ಎಲ್ಲೂ ಇಷ್ಟೊತ್ತಿಗೆ ತೊಂದರೆ, ಗಲಾಟೆ, ನೀರಿಲ್ಲ ಅಂತ ಏನು ಬಂದಿಲ್ಲ. ಅದಕ್ಕೋಸ್ಕರ ಉತ್ತಮ ಸೇವೆ ಮಾಡಿದ್ದಾರೆ. ಅವರನ್ನು ಗುರುತಿಸಬೇಕಂತ ಈ ದಿನ ನಮ್ಮ ಗ್ರಾಮ ಪಂಚಾಯಿತಿ ಜಲಗಾರರಿಗೆ ಯುಗಾದಿ ಹಬ್ಬದ ಹೊಸ ವರ್ಷ, ಹೊಸ ಉಡುಗೆ ಬಟ್ಟೆಗಳು ಮತ್ತು ಹಬ್ಬದ ಕಿಟ್ಟು, ರಂಜಾನ್ ಹಬ್ಬಕ್ಕೆ ಎಲ್ಲ ಮುಸ್ಲಿಮ್ಸ್ ಬಾಂಧವರಿಗೂ ಹಬ್ಬ ಮಾಡಲಿ, ಉಪವಾಸ ಚೆನ್ನಾಗಿದ್ದಾರೆ, ಹಬ್ಬ ಮಾಡಬೇಕು ಚೆನ್ನಾಗಿ, ಆ ದೇವರನ್ನು ಪ್ರಾರ್ಥಿಸಿ ನಮ್ಮ ದೇಶ ಚೆನ್ನಾಗಿರಬೇಕು, ನಮ್ಮ ಊರು ಚೆನ್ನಾಗಿರ್ಬೇಕನ್ನೋ ಉದ್ದೇಶದಲ್ಲಿ ನಾವು ಪ್ರತಿ ವರ್ಷ ಸುಮಾರು ಒಂದು 12 ವರ್ಷದಿಂದ ಈ ಸೇವೆ ಮಾಡ್ತಾಯಿದ್ದೀವಿ. ಇವತ್ತೇನು ಹೊಸದಾಗಿ ಮಾಡಿಲ್ಲ, ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾಡಬೇಕನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದೀವಿ. ಇದರಿಂದ ನಮಗೆ ನಮ್ಮ ಊರಿನ ಗ್ರಾಮಸ್ಥರು, ಹಿರಿಯರೆಲ್ಲ ನಮಗೆ ಸ್ವಲ್ಪ ನಮಗೆ ಶಕ್ತಿ ಕೊಟ್ಟಿದ್ದಾರೆ. ಶಕ್ತಿ ಅಂದರೆ ಒಂದು ಸಹಾಯ. ಇವಾಗ ಏನೋ ಇಂಥ ಬಡವರಿಗೆ, ನಮ್ಮ ಅಕ್ಕ ತಂಗಿಯರಿಗೆ, ಮುಸ್ಲಿಮ್ಸ್ ಬಾಂಧವರಿಗೆ, ನಮ್ಮ ಜಲ್ಗಾರರಿಗೆ ಮತ್ತು ನಮ್ಮ ಊರಲ್ಲಿ ಹಬ್ಬ ಬಂದಿದೆ. ಇವಾಗ ಇವರಿಗೆ ಮುಸ್ಲಿಮ್ಸ್ ಅವರಿಗೆ ಒಂದು ತಿಂಗಳು ಉಪವಾಸ 15 ದಿವಸ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಫಸ್ಟು ಇದು ಮಾಡಿ ಮತ್ತೆ ಊರಲ್ಲಿ ಎಲ್ರಿಗೂ ಅನುಕೂಲ ಮಾಡೋಣ ಅನ್ನೋ ಉದ್ದೇಶದಲ್ಲಿ ನಮ್ಮ ಹಿರಿಯರೆಲ್ಲರೂ ಹೇಳಿ ಅವರ ಒಪ್ಪಿಗೆ ತಗೊಂಡು ನಾವು ಎಲ್ಲ ಸಮ್ಮತವಾಗಿ ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನಮಗೆ ಮುಖ್ಯ ಅತಿಥಿಗಳಾಗಿ ಎಷ್ಟೋ ಕೆಲಸ ಇದ್ದು ಅವರೆಲ್ಲ ನಮಗೆ ಇಲ್ಲಿ ನಮ್ಮ ಹುಸೇನ್ ಸಾಹೇಬರು ನಮಗೆ ಆಗಮಿಸಿದ್ದಾರೆ. ಅವರಿಗೂ ನಮ್ಮ ಊರಿನ ಪರವಾಗಿ ನಾನು ಧನ್ಯವಾದಗಳು ಅರ್ಪಿಸ್ತೀನಿ. ಈ ದಿನ ಮತ್ತು ನಮ್ಮ ಬಿಸ್ನೆಸ್ಸು ತುಂಬ ಬ್ಯುಸಿ ಮ್ಯಾನು ತೌಸೀಫು ಅವರು ಬಂದಿದ್ದಾರೆ. ಅವ್ರಿಗೂ ತಿಮ್ರಾವತ್ನಲ್ಲಿ ಎಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮ ದಲ್ಲಿ ನಾಲ್ಕು ಮಾತನ್ನು ನಮ್ಮ ಹುಸೇನ್ ಅವರು ಮಾತಾಡಿ ಈ ಪ್ರೋಗ್ರಾಮನ್ನು ಮುಂದುವರಿಸಬೇಕಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ.
ನಮಸ್ಕಾರ, ಕುರಿಯಾಂಕು ಅಸ್ಸಲಾಮು ಅಲೈಕುಂ. ಇವತ್ತು ತಿಮ್ಮರಾವತನ ಹಳ್ಳಿಯಲ್ಲಿ ರಂಜಾನ್ ಹಬ್ಬದ ಒಂದು ಕಿಟ್ಟನ್ನು ಕೊಡ್ತಿದ್ದಾರೆ. ಹಾಗೆ ಅದರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿರುವಂಥ ಒಂದು ವಾಟರ್ ಮ್ಯಾನ್ಗಳು ಕೂಡ ಒಂದು ಬಟ್ಟೆಗಳನ್ನು ವಿತರಣೆ ಮಾಡ್ತಿದ್ದಾರೆ. ಮೊದಲನೇದಾಗಿ ರಂಜಾನ್ ಹಬ್ಬದ ತಿಂಗಳ ಶುಭಾಶಯಗಳು, ಹಾಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಈ ಊರಿನ ಹಿರಿಯರು, ಹಾಗೆ ನಮ್ಮ ಜನರಲ್ ಸ್ಟೋರ್ ಮಾಲೀಕರಾಗಿರುವಂಥ ತೋಸಿಪ್ಪಣ್ಣನವರು, ವೇಣುಣ್ಣನವರು, ಪಟೇಲ್ ಸೀನಣ್ಣನವರು, ನಾರಾಯಣಣ್ಣನವರು, ಅನ್ವರಣ್ಣನವರು, ಹಾಗೆ ಎಲ್ಲರೂ ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದೀರಾ. ಹಾಗೆ ವಿಶೇಷವಾಗಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಆಗಿರುವಂಥ ಜಯರಾಮ್ ರೆಡ್ಡಿಣ್ಣನವರೇ, ನಿಮ್ಗೆಲ್ರಿಗೂ ಕೂಡ ಸ್ವಾಗತವನ್ನು ಬಯಸ್ಕೊಂತ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ. 2 ನಿಮಿಷದಲ್ಲಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಹುಟ್ಟು ಉಚಿತ, ಸಾವು ಖಚಿತ. ನಾವು ಹುಟ್ಟಿದ ಮೇಲೆ ಏನಾದರೂ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಬೇಕು. ಹುಟ್ಟಿದ್ದೀವಿ, ಸತ್ತೋಗ್ಬಿಟ್ರೆ ಪ್ರಯೋಜನ ಏನಿಲ್ಲ. ಆದ್ರಿಂದ ಇವತ್ತು ಇಂಥ ಒಳ್ಳೆ ಕಾರ್ಯಕ್ರಮಗಳನ್ನ ಏನು ಈ ಭಾಗದ ಮಲ್ಲನಾಯಕನಹಳ್ಳಿ, ತಿಮ್ಮರಾವತ್ನಹಳ್ಳಿಯ ಒಂದು ಕಡೆ ತುಂಬ ಒಳ್ಳೆ ಕೆಲಸಗಳನ್ನ ಮಾಡುತ್ತಿದ್ದಾರೆ ನಮ್ಮ ಜಯರಾಮ್ ರೆಡ್ಡಿಯಣ್ಣವರು. ಅವರಿಗೆ ನಮ್ಮ ನಿಮ್ಮ ಎಲ್ಲರ ಪರವಾಗಿ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ ಸಂದರ್ಭದಲ್ಲಿ. ಅದೇ ರೀತಿ ಯಾಕಂದ್ರೆ ಬಡವನಾಗಿ ಹುಟ್ಟೋದು ಸಹಜ, ಆದರೆ ನಾವು ಬಡವನಾಗಿ ಸತ್ತರೆ ಅದ್ರ ಪ್ರಯೋಜನ ಏನು ಇರಲ್ಲ. ಆದ್ರಿಂದ ನಾವೆಲ್ಲರೂ ಕೂಡ ಇರೋ ಗಂಟ ಖುಷಿ ಖುಷಿಯಿಂದ ನಗ್ನಗ್ತಾ ನಮ್ಮ ಜೀವನವನ್ನ ಕಲಿಬೇಕಾಗುತ್ತೆ. ಆದ್ರಿಂದ ಇವತ್ತು ನೋಡಿ, ಇಂಥ ಐಟಮ್ ಎಲ್ಲ ಎಣ್ಣೆ ಮತ್ತೆ ತರಕಾರಿನಂತೆ ಎಲ್ಲವನ್ನು ವಿತರಣೆ ಮಾಡ್ತಿದ್ದಾರೆ. ಯಾವುದು 30 ಐಟಮ್ ಕೊಡ್ತಿದ್ದಾರೆ. ಈ ಒಂದು ಒಳ್ಳೆ ಮನಸ್ಸು ಯಾರಿಗೂ ಬರೋದಿಲ್ಲ. ಮುಂದಿನ ದಿನಗಳಲ್ಲಿ ಜಯರಾಮ್ ರೆಡ್ಡಿಯನ್ನವ್ರಿಗೆ ಆ ಭಗವಂತ ಇನ್ನೂ ಹೆಚ್ಚಾಗಿ ಶಕ್ತಿಯನ್ನು ಕೊಡಲಿ, ಇನ್ನೂ ಒಳ್ಳೆ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಊರಿನ ಒಂದು ಹಿರಿಯರು, ಕಿರಿಯರು, ಯುವಕರು ಎಲ್ಲರೂ ಕೂಡ ಇಂಥ ವ್ಯಕ್ತಿಗೆ ಸಾಥ್ ನೀಡಿದ್ರೆ ಇನ್ನೂ ಒಂದು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವೆಲ್ಲರೂ ಕೂಡ ಜಯರಾಮ್ ರೆಡ್ಡಿಯನ್ನ ಜೊತೆ ಇದ್ದು ನಾವೆಲ್ಲರೂ ಕೂಡ ತಾಲೂಕಿನಲ್ಲಿ, ನಮ್ಮ ನಗರದಲ್ಲಿ, MULABAGILU ನಗರದಲ್ಲಿ ಅವಾಗ ಸಿಗ್ತಿರ್ತಾರೆ. ನಾನು ಎಷ್ಟೇ ಕಾರ್ಯಕ್ರಮ ಮಾತಾಡಿ ಹೋಗ್ತೀನಿ, ಏನಣ್ಣ ಚೆನ್ನಾಗಿದ್ರೆ ಹೆಂಗೆ ಅಂತ ಕೇಳೋದ್ರಲ್ಲಿ ಮನಸ್ಫೂರ್ತಿ ಆವಾಗಿಂದ ಹೇಳ್ತಾ ಇದ್ದೀನಿ, ಮನಸ್ಫೂರ್ತಿಯಾಗಿ ಕೆಲಸ ಮಾಡಬೇಕೇ ಹೊರತು ಒಳಗೊಂದು ಹೊರಗೊಂದು ಯಾವ ಕೆಲಸ ಕೂಡ ಮಾಡಬಾರ್ದು. ಆದ್ರಿಂದ ಪ್ರತಿ ಒಂದು ಹೆಜ್ಜೆ ಹಾಕ್ತಾ ಕೂಡ ಭಗವಂತ ನಮ್ಮ ನೋಡ್ತಾನೆ ಇರ್ತಾನೆ. ನಮಗೆಲ್ರಿಗೂ ಎರಡು ಕಣ್ಣಲ್ವಾ, ಭಗವಂತನಿಗೆ ಮೈಯೆಲ್ಲ ಕಣ್ಣಿರ್ತದೆ. ನೀವೇನೇ ಕೆಲಸ ಮಾಡಿದ್ರು ಕೂಡ ಪ್ರತಿಯೊಂದು ಹೆಜ್ಜೆಗೆ ನೋಡ್ತಾನೆ ಇರ್ತಾನೆ. ಆದ್ರಿಂದ ನಾವೇನೇ ಕೆಲಸ ಮಾಡಿದ್ರು ಕೂಡ ಮನಸ್ಫೂರ್ತಿಯಾಗಿ ಮಾಡೋಣ ಅಂತ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ತಿಮ್ರಾವತ್ನಹಳ್ಳಿ ಎಲ್ಲ ಗ್ರಾಮಸ್ಥರಿಗೆ, ಹಿರಿಯರಿಗೆ, ಕಿರಿಯರಿಗೆ, ಹಾಗೆ ವೇದಿಕೆ ಮೇಲೆ ಆಸೀನಂತ ಎಲ್ರಿಗೂ ಕೂಡ ನನ್ನ ಅಭಿನಂದನೆಗಳು ಹೇಳ್ತಾ ಮತ್ತೊಮ್ಮೆ ಜಯರಾಮನವ್ರಿಗೆ ನಮ್ಮ ರಕ್ಷಣಾ ವೇದಿಕೆ ಕಡೆಯಿಂದ ನಿಮಗೆ ನಮ್ಮ ಹೃದಯಪೂರ್ವಕ ಅಭಿನಂದನೆಗಳು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು.
2 साल से, 3 साल से, 3 साल से।
ఎవరు ఇస్తా ఉండేదా?
జయం రెడ్డి था, జయం రెడ్డి ఇస్తా ఉండే।
జయరామ్ రెడ్డి. ఏమి ఇస్తా ఉన్నాడా?
బత్తిము అంత బియ్యము।
ఏమే?
5-6 साल से दे रही राशन हम ना सौदा दे रही।
तेल करने से क्या क्या अच्छा बुरा लाभ देती हूँ।
क्या क्या दिया?
सेमिया, शक्कर है, तो भी दे रही।
पूरा?
पूरा।
जयराम रेड्डी को क्या बोलता है आप? ये वो दे दिया ना पूरा फूड?
हाँ।
हाँ। हमें सबकी दुआ है, 40-5 साल से दुआ कर रही, शादी दिना से छोड़ो, दुआ कर नहीं सका क्या भी नहीं।
दुआ करती हमें। उनकी दुआ करी हमें।
हाँ, हमारी दुआ उनको है मालूम है, दुआ कर रही बा।
हाँ।
अल्लाह देना का दे रहा उनको, फैशन कर रही है आदमियों को।
और गरीब हर एक चीज भी लाग देती, बलर फलियान बलर फलियान देती, और पीक क्या तो करे तो वो भी लाग देती, सबको
इदा इदा।
ಸೀಸನ್ ವೈಸ್ ಎಲ್ಲ ಕೊಡ್ತಾನೆ ಇರ್ತಾರೆ.
देती। हाँ, उन्होंने पीक आता सो पीक देती हम।
सिवाय कौन भी नहीं भैया, उन्होंने ये बीच देते सो बच्चे तक कौन भी हमना गरीब को कौन भी देते नहीं, उनके सिवाय उन्होंने देती, हमें ले लेती।
आम के दिनों में आमान देती, देता नहीं उन्होंने चीज देता।
जयप्पा।
हाँ, हलीमा भी।
नाम क्या है?
सच बोल रहे, दुआ करो उनके
नहीं, उसका नाम?
जय जयपा।
नाना की सेहत को, उनके घर वाले को।
जयप्पा दे दिया।
हाँ, उनके सिवाय कौन भी नहीं, ये गाँव में कौन भी होते वाले नहीं।
पीकी तो कहता मोल तो भूल का नहीं देता लेला काको किरीटा भलको आदमी का किरीट देता।
हाँ।
ಎಲ್ಲರಿಗೂ ನಮಸ್ಕಾರ. ಆವಾಗಲೇ ನಾನು ಭಾಷಣಕ್ಕೆ ಮಾತಾಡೋದು ನಿಂತ್ಕೊಂಡಾಗ ಅವ್ರ ಬಗ್ಗೆ ಒಂದು ಎರಡು ಮಾತು ಮಾತಾಡಬೇಕಾಗಿತ್ತು, ನಾನು ಮರೆತೆ. ರಂಜಾನ್ ಹಬ್ಬ ಅಂತಲೇ ಅಲ್ಲ, ಬಕ್ರೀದಾಗಲಿ ರಂಜಾನ್ ಆಗಲಿ ಪ್ರತಿಯೊಂದು ವರ್ಷವೂ ಕೂಡ ನನಗೆ ಗೊತ್ತಿದ್ದ ಮಟ್ಟಿಗೆ ಒಂದು 10 ವರ್ಷಗಳಿಂದನೂ ಪ್ರತಿ ವರ್ಷವೂ ಕೂಡ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಅಲ್ಲದೆ ಎಲ್ಲರನ್ನೂ ಕೂಡ ಜೊತೆಗೆ ಕರ್ಕೊಂಡು ಹೋಗ್ತಾ ಇರುವಂತಹ ಈ ಭಾಗದ ತಿಮ್ರಾವತ್ನಳ್ಳಿ, ಮಲ್ಲನಾಯಕನಹಳ್ಳಿ ಈ ಭಾಗದ ನನಗೆ ಗೊತ್ತಿನ ಮಟ್ಟಿಗೆ ಏಕೈಕ ವ್ಯಕ್ತಿ ಅಂದರೆ ಜಯರಾಮ್ ರೆಡ್ಡಿ ಅಣ್ಣನವರು.
ಹೌದು.
ಯಾಕೆ ಅಂದರೆ ನಾನು ತುಂಬ ಹತ್ರದಿಂದ ನೋಡ್ತಾ ಇದ್ದೀನಿ. ಅವ್ರ ಮನಸ್ಸಲ್ಲಿ ಏನಿದೆ, ಎಲ್ಲರೂ ಚೆನ್ನಾಗಿರಬೇಕು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಏನೂ ಇಲ್ಲ, ಎಲ್ಲರನ್ನೂ ಒಗ್ಗಟ್ಟಾಗಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶನೇ ಜಯರಾಮ್ ರೆಡ್ಡಿ ಇದೆ. ಆದ್ದರಿಂದ ನಾವು ಇವತ್ತು ನೋಡಿ ಎಷ್ಟು ಎಲ್ಲ ಬಡ ಕುಟುಂಬಗಳಿಗೆ ಬಂದು ತಗೊಂಡೋಗ್ತಿದ್ದಾರೆ, ಎಷ್ಟು ಖುಷಿಯಿಂದ ತಗೊಂತಿದ್ದಾರೆ ಅಂದರೆ ಒಂದು ಪ್ರೀತಿ ವಿಶ್ವಾಸನ ಗಳಿಸಿದ್ದಾರೆ. ಇಷ್ಟೊಂದು ಜನ ಬಂದು ಈ ಒಂದು ಕಾರ್ಯಕ್ರಮ ಆಗಮಿಸಿ ಈ ಬಡ ಕುಟುಂಬಕ್ಕೆ ಒಂದು ಸಹಾಯ ಮಾಡ್ತಿದ್ದಾರಲ್ಲ ಜಯರಾಮ್ ರೆಡ್ಡಿ ಅಣ್ಣನವರು, ಅವ್ರಿಗೆ ಆ ಭಗವಂತ ಯಾವಾಗಲೂ ಕೂಡ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಶಕ್ತಿ ಕೊಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಹಾಗೆ ಇವರೆಲ್ಲರೂ ಕೇಳಿದೆ, ಏನಮ್ಮ ಎಷ್ಟು ಮಂದಿ ಕೊಡ್ತಾ ಇದ್ದಾರೆ ಅಂದರೆ, ಇಲ್ಲ ಸರ್ ನಮ್ಗೆ 10-15 ವರ್ಷ ನಾವು ಕೊಡ್ತಿದ್ದಾರೆ, ಪ್ರತಿಯೊಂದು ವರ್ಷನೂ ಕೂಡ ಏನೇ ಸೀಸನ್ ಇದ್ದರೂ ಕೂಡ ನಮ್ಗೆ ಕರೆದು ಮನೆ ಗಂಟ ಕರೆದು ನಮಗೆ ಪ್ರತಿಯೊಂದು ಸವಲತ್ತು ಮಾಡ್ತಿದ್ದಾರೆ. ಏನೇ ಗ್ರಾಮದಲ್ಲಿ ನಮ್ಗೆ ಏನೇ ಹೆಚ್ಚು ಕಡಿಮೆ ಆದರೂ ಕೂಡ ಅವರು ಮುಂದಾಳತ್ವವನ್ನು ತಗೊಂಡು ನಮ್ಮ ಒಂದು ಕಷ್ಟಗಳನ್ನು ಪರಿಹರಿಸ್ತಿದ್ದಾರೆ. ಅವ್ರ ಜೊತೆ ನಾವು ಯಾವತ್ತೂ ಕೂಡ ಸದಾ ಸಿದ್ಧರಾಗಿರ್ತೀವಿ ಅಂತ ಪಾಪ ಹೇಳ್ತಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಈ ಭಾಗದ ಜನತೆಗೆ ಎಲ್ರಿಗೂ ಇವ್ರ ಮೇಲೆ ಜಯರಾಮ್ ರೆಡ್ಡಿ ಮೇಲೆ ಆಶೀರ್ವಾದ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಮ್ಮ ಜನರಲ್ ಸ್ಟೋರು ಅಂತ ಹಾರ್ಡ್ವೇರ್ ಆಗಿರುವಂಥ ತೋಸಿಪಣ್ಣ ಕೂಡ ಈ ಕಾರ್ಯಕ್ರಮಕ್ಕೆ ಬಂದರು. ಅವರು ಕೂಡ ನಮ್ಮ ತಿಮ್ರಾವತ್ನಹಳ್ಳಿಯ ಗ್ರಾಮಸ್ಥರ ಪರವಾಗಿ, ಜಯರಾಮ್ ರೆಡ್ಡಿನ ಪರವಾಗಿ, ಹಾಗೆ ಈ ಬಡ ಕುಟುಂಬಗಳ ಪರವಾಗಿ ನಾನು ತೋಸಿಪಣ್ಣಗೆ ಅಭಿನಂದನೆಗಳು ಹೇಳ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ನಾನು ಹೇಳ್ತಾ ನಾನು ಈ ಭಾಷಣವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.